ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಡುವಿನ ಭಿನ್ನಾಭಿಪ್ರಾಯದ ವಿಚಾರ ಬಹಳ ಹಿಂದೆಯಿಂದಲೂ ಕೂಡ ಹೊಗೆ ಆಡ್ತಾ ಇದೆ. ಅದರ ನಡುವೆ ಈಗ ವಿಜಯೇಂದ್ರ ಅವರಿಗೆ ನಿಖಿಲ್ ಕುಮಾರಸ್ವಾಮಿಯವರು ಸೆಡ್ಡು ಹೊಡೆದು ನಿಂತಿದ್ದಾರೆ. ಈ ಮೂಲಕವಾಗಿ ರಾಜ್ಯದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಡುವೆ ಯಾವುದೂ ಕೂಡ ಸರಿಯಿಲ್ಲ ಅನ್ನುವಂತಹ ವಿಚಾರ ಈಗ ಬಹಿರಂಗ ಆಗ್ತಾ ಇದೆ. ಒಂದು ಕಡೆಯಿಂದ ಕೇಂದ್ರದ ನಾಯಕರು ಜೆ ಡಿ ಎಸ್ ಜೊತೆಗೆ ಸಮನ್ವಯವಾಗಿ ನೀವು ನಡೆದುಕೊಳ್ಳಿ ಅಂತ ರಾಜ್ಯದ ಬಿ ಜೆ ಪಿ ನಾಯಕರಿಗೆ ಹೇಳ್ತಾ ಇದ್ರೆ, ಈ ಕಡೆ ರಾಜ್ಯ ಬಿ ಜೆ ಪಿ ನಾಯಕರು ಜೆ ಡಿ ಎಸ್ ಅನ್ನ ಧಿಕ್ಕರಿಸ್ತಾ ಇದ್ದಾರೆ. ಹಾಗಾದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯಲ್ಲಿ ಏನಾಗ್ತಾ ಇದೆ, ಇದು ಯಾವ ಹಂತಕ್ಕೆ ಹೋಗಬಹುದು ಮತ್ತು ಕಾಂಗ್ರೆಸ್ಗೆ ಇದು ಯಾವ ಹಂತದಲ್ಲಿ ಲಾಭವನ್ನು ತಂದುಕೊಡುತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ರಾಜ್ಯದಲ್ಲಿ ಯಾವಾಗ ಆರಂಭ ಆಯಿತು ಆಗಿನಿಂದಲೂ ಕೂಡ ಯಡಿಯೂರಪ್ಪನವರಿಗೆ ಈ ಒಂದು ಮೈತ್ರಿ ಇಷ್ಟ ಆಗಿರಲಿಲ್ಲ. ಯಾಕೆ ಅಂದರೆ ರಾಜ್ಯದ ನಾಯಕರನ್ನ ಕಡೆಗಣಿಸುವ ಹಂತಕ್ಕೆ ಕೇಂದ್ರದ ನಾಯಕರು ಬಂದಿದ್ದರು. ಅದು ಕೂಡ ಒಂದು ಮಟ್ಟಿಗೆ ಸತ್ಯವಾದಂತಹ ವಿಚಾರ. ಯಾಕೆ ಅಂದರೆ ರಾಜ್ಯದಲ್ಲಿ ಬಿ ಜೆ ಪಿಗೆ ನಾಯಕತ್ವದ ಕೊರತೆ ಇದೆ, ಅದನ್ನು ಎಲ್ಲರೂ ಕೂಡ ಒಪ್ಪಿಕೊಳ್ಳಬೇಕು. ಸ್ವತಃ B J P high command ಕೂಡ ಅದನ್ನು ಒಪ್ಪಿಕೊಂಡಿದೆ. ಹಾಗಾಗಿಯೇ ಅವರು ಜೆ ಡಿ ಎಸ್ ಜೊತೆಗೆ ಕೈ ಜೋಡಿಸಿದ್ದು. ಯಾವ ಮಟ್ಟಿಗೆ ಅನಿವಾರ್ಯ ಆಗಿದೆ ಅಂದರೆ J D S B J ಪಿಗೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕನಿಷ್ಠ ಒಂದು ನಲವತ್ತರಿಂದ ಐವತ್ತು ಸೀಟು ಜೆ ಡಿ ಎಸ್ ಏನಾದರೂ ಪಡೆದುಕೊಂಡ್ರೆ ಅವರ ಬೆಂಬಲದ ಮೂಲಕವಾಗಿ ಅಧಿಕಾರಕ್ಕೆ ಇಳಿಯಬಹುದು ಅನ್ನುವಂತಹ ಆಲೋಚನೆ B J P high command ಮಾಡಿದೆ. ಒಂದು ಹಂತದಲ್ಲಿ ಕರ್ನಾಟಕದಲ್ಲಿ ಬಿ ಜೆ ಪಿ ಏಕಾಂಗಿಯಾಗಿ ಸರ್ಕಾರವನ್ನು ರಚನೆ ಮಾಡುವಂತಹ ತಾಕತ್ತು ಹೊಂದಿದೆ ಅನ್ನೋದು ಸ್ವತಃ B J P high command ನಾಯಕರಿಗೂ ಕೂಡ ಅದರ ಬಗ್ಗೆ ಸ್ಪಷ್ಟತೆ ಇಲ್ಲ ಮತ್ತು ಕಾನ್ಫಿಡೆನ್ಸ್ ಇಲ್ಲ. ಆ ಒಂದು ಕಾರಣಕ್ಕಾಗಿಯೇ ಕುಮಾರಸ್ವಾಮಿ ಅವರ ಜೊತೆ ಕೈ ಜೋಡಿಸಿದ್ದು. ನೀವು ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾಗಿದ್ದು ಏನು ಅಂದರೆ, ಕುಮಾರಸ್ವಾಮಿ ಅವರನ್ನು ರಾಷ್ಟ್ರ ಮಟ್ಟದಲ್ಲಿ ಕೇಂದ್ರದಲ್ಲಿ ಯಾವ ಮಟ್ಟಿನ ಗೌರವದಿಂದ ಕಾಣ್ತಾ ಇದ್ದಾರೆ ಅಂತ. ಎಲ್ಲಿಯೂ ಕೂಡ ಮೈತ್ರಿಗೆ ಚ್ಯುತಿ ಬಾರದ ಹಾಗೆ ತುಂಬ ಅಂದರೆ ತುಂಬ ನೀಟಾಗಿ ಅಮಿತ್ ಶಾ ಮತ್ತು ಮೋದಿ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಯಾವಾಗ ರಾಜ್ಯಕ್ಕೆ ಮೊನ್ನೆ ಮೊನ್ನೆ ಅಷ್ಟೇ ಮೋದಿ ಬಂದ್ರಲ್ಲ, ಆ ಸಮಯದಲ್ಲಿಯೂ ಕೂಡ ಕುಮಾರಸ್ವಾಮಿ ಅವರನ್ನು ನಡೆಸಿಕೊಂಡಂತಹ ರೀತಿ, ಆನಂತರ ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರಿಗೆ ಪ್ರಬಲವಾಗಿರುವಂತಹ ಖಾತೆ ಮತ್ತು ಕರ್ನಾಟಕದ ವಿಚಾರವಾಗಿ ಕುಮಾರಸ್ವಾಮಿ ಅವರು ಏನೆಲ್ಲ ಹೇಳ್ತಾರಲ್ಲ ಆ ಎಲ್ಲವನ್ನ ತ್ವರಿತಗತಿಯಲ್ಲಿ ಅವರು ಮಾಡಿಕೊಡ್ತಾ ಇರೋದು, ಇವೆಲ್ಲವನ್ನೂ ಕೂಡ ನೋಡ್ತಾ ಇದ್ರೆ ಬಿ ಜೆ ಪಿಯ ಕೇಂದ್ರದ ನಾಯಕರಿಗೆ ರಾಜ್ಯದಲ್ಲಿ ಮೈತ್ರಿಯನ್ನು ಕಳೆದುಕೊಳ್ಳೋದು ಇಷ್ಟ ಇಲ್ಲ. ಆ ನಿಟ್ಟಿನಲ್ಲಿ ಎಲ್ಲವೂ ಕೂಡ ನಡೀತಾ ಇದೆ. ಅದೇ ಒಂದು ಆಜ್ಞೆಯನ್ನು ಕೂಡ ಕೇಂದ್ರದ ನಾಯಕರು ರಾಜ್ಯದ ಬಿ ಜೆ ಪಿ ನಾಯಕರಿಗೆ ಮಾಡಿದ್ದಾರೆ. ಯಾವ ಆಜ್ಞೆ ಅಂದರೆ, ಜೆ ಡಿ ಎಸ್ ಜೊತೆಗೆ ನೀವು ಸಮನ್ವಯವಾಗಿರಿ, ಜೆ ಡಿ ಎಸ್ ಜೊತೆ ಜೊತೆಗೆ ನೀವು ಹೋಗ್ತಾ ಇರಿ ಅಂತ. ಮೊನ್ನೆಯಷ್ಟೇ ಏನು ಈ ಅಧಿವೇಶನ ಆಯ್ತಲ್ಲ, ಅಧಿವೇಶನಕ್ಕೂ ಮೊದಲು ಒಂದು ಮೀಟಿಂಗ್ ಇರುತ್ತಲ್ಲ, ಆ ಒಂದು ಮೀಟಿಂಗ್ಗೆ ಔಪಚಾರಿಕವಾಗಿ ಜೆ ಡಿ ಎಸ್ ಅನ್ನು ಬಿ ಜೆ ಪಿ ಆಹ್ವಾನಿಸ್ತು. ಅದಕ್ಕೂ ಕೂಡ ಕುಮಾರಸ್ವಾಮಿ ಅವರು ಯಾವುದೇ ರೀತಿಯಾಗಿ ತಲೆ ಕೆಡಿಸಿಕೊಂಡಿಲ್ಲ. ಸೊ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಡುವಿನ ಒಡಕು ಮೂಡಿದ್ದು ಯಾವ ಸಂದರ್ಭದಲ್ಲಿ ಅಂದರೆ ಮೂಡಾ ವಿಚಾರದಲ್ಲಿ. ಮೂಡಾ ವಿಚಾರದಲ್ಲಿ ಮೈಸೂರು ಚಲೋ ಏನು ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ರಲ್ಲ, ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಕಂಪ್ಲೀಟಾಗಿ ಓವರ್ಟೇಕ್ ಮಾಡಿದ್ರು. ಅಲ್ಲಿ ವಿಜಯೇಂದ್ರ ಅವರು ಹಿನ್ನಡೆ ಅನುಭವಿಸಬೇಕಾಗಿ ಬಂತು. ಅಲ್ಲಿಂದಲೇ ವಿಜಯೇಂದ್ರ ಅವರು ಜೆ ಡಿ ಎಸ್ ಜೊತೆಗೆ ಅಂತರವನ್ನು ಕಾಯ್ದುಕೊಳ್ಳೋದಕ್ಕೆ ಮುಂದಾದರು. ತಾವೇ ರಾಜ್ಯಾಧ್ಯಕ್ಷರಾಗಬೇಕು ಮತ್ತು ಮುಂದಿನ ಮುಖ್ಯಮಂತ್ರಿ ತಾವೇ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಜೆ ಡಿ ಎಸ್ ಜೊತೆಗಿನ ಅಂತರ ಅವೆಲ್ಲವನ್ನೂ ಕೂಡ ಹೆಚ್ಚು ಮಾಡಿಕೊಳ್ತಾ ಹೋದರು. ಆ ನಂತರದಲ್ಲಿ ಯಡಿಯೂರಪ್ಪನವರಿಗೂ ಮತ್ತು BY Vijyeendra ಅವರಿಗೂ ಕೂಡ ರಾಜ್ಯದಲ್ಲಿ ಜೆ ಡಿ ಎಸ್ ಜೊತೆಗಿನ ಮೈತ್ರಿ ಇಷ್ಟ ಇಲ್ಲ. ಯಾಕೆ ಅಂದರೆ ಜೆ ಡಿ ಎಸ್ ಜೊತೆಗೆ ಇರುವಂತಹ ಏನು ಕುಮಾರಸ್ವಾಮಿಯವರಾಗಿರ್ಬೋದು ಮತ್ತು ನಿಖಿಲ್ ಕುಮಾರಸ್ವಾಮಿ ಆಗಿರ್ಬೋದು ಮತ್ತು ಜೆ ಡಿ ಎಸ್ ಜೊತೆಗೆ ಇರುವಂತಹ ಒಕ್ಕಲಿಗ ಸಮುದಾಯ ಏನಿದೆಯಲ್ಲ ಅದು ಬಹಳ ಪ್ರಬಲವಾಗಿರುವಂತಹ ಸಮುದಾಯ. ಹಾಗಾಗಿ ಎಲ್ಲಿ ವಿಜಯೇಂದ್ರ ಯಡಿಯೂರಪ್ಪ ಅವರು ಅಥವಾ ಎಲ್ಲಿ ವಿಜಯೇಂದ್ರ ಒಂದು ರೀತಿಯಾಗಿ ತಾತ್ಸಾರಕ್ಕೆ ಒಳಗಾಗ್ತಾರೆ ಅಥವಾ ಅವರಿಗೆ ಹಿನ್ನಡೆ ಆಗುತ್ತೆ ಅನ್ನುವಂತಹ ಉದ್ದೇಶದಿಂದಾಗಿ ಈ ಕಡೆ ಯಡಿಯೂರಪ್ಪನವರು ಜೆ ಡಿ ಎಸ್ ಜೊತೆಗಿನ ಮೈತ್ರಿಯನ್ನು ಒಪ್ಪಿಕೊಳ್ತಾ ಇಲ್ಲ. ಇನ್ನು ಕುಮಾರಸ್ವಾಮಿಯವರು ಕೂಡ ಅಷ್ಟೇ, ಕುಮಾರಸ್ವಾಮಿ ಅವರಿಗೆ ಕೇಂದ್ರದ ನಾಯಕರ ಒಂದು ಅಭಯ ಸಿಕ್ಕಿದೆ, ಕೇಂದ್ರದ ನಾಯಕರ ಬಲ ಸಿಕ್ಕಿದೆ. ಹಾಗಾಗಿ ಅವರು ರಾಜ್ಯದ ಯಾವ ನಾಯಕರ ಬಗ್ಗೆಯೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ವಿಜಯೇಂದ್ರ ಅವರಾಗಿರ್ಬೋದು, ಯಡಿಯೂರಪ್ಪನವರಾಗಿರ್ಬೋದು ಅಥವಾ ಆರ್ ಅಶೋಕ್ ಆಗಿರ್ಬೋದು, ಯಾರ ಬಗ್ಗೆಯೂ ಕೂಡ ಅವರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕೆ ಅಂದರೆ ಕೇಂದ್ರದ ಮಟ್ಟದಲ್ಲಿ ಅಷ್ಟರ ಮಟ್ಟಿಗೆ ಕುಮಾರಸ್ವಾಮಿ ಅವರಿಗೆ ಬಲ ಸಿಕ್ಕಿದೆ. ಈಗಾಗಲೇ ಅಮಿತ್ ಶಾ ಅವರು ಹೇಳಿ ಆಗಿದೆ ಕೇಂದ್ರದ ನಾಯಕರಿಗೆ, ಆ ಕೇಂದ್ರದ ನಾಯಕರು ಕುಮಾರಸ್ವಾಮಿ ಅವರು ಹೇಳಾಗಿದೆ, ನಿಮಗೆ ಎಂಬತ್ತರಿಂದ ತೊಂಬತ್ತು ಸೀಟುಗಳನ್ನು ಕೊಡ್ತೀವಿ ಅಂತ, ಅಲ್ಲಲ್ಲಿ ನೀವು ಪಕ್ಷವನ್ನು ಸಂಘಟಿಸುವಂತಹ ಕೆಲಸವನ್ನು ಮಾಡಿ ಅಂತ. ಆ ಕೆಲಸವನ್ನು ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ಶುರು ಮಾಡಿದ್ದಾರೆ. ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಅಲ್ಲಿ ಪಕ್ಷವನ್ನು ಬಲಪಡಿಸುವಂತಹ ಕೆಲಸ ಅವೆಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ ಯಾವುದಕ್ಕೂ ಕೂಡ ಬಿ ಜೆ ಪಿ ಹೋಗ್ತಾ ಇಲ್ಲ. ಒಂದು ಮೈತ್ರಿ ಅಂತ ಅಂದಾಗ ಬಿ ಜೆ ಪಿ ಪಕ್ಷದ ಒಂದು ಏನಾದರೂ ಹೋರಾಟ ಇರಲಿ ಅಥವಾ ಸಂಘಟನೆ ಇರಲಿ, ಅಲ್ಲಿ ಜೆ ಡಿ ಎಸ್ ಬರಬೇಕಾಗತ್ತೆ, ಜೆ ಡಿ ಎಸ್ ಇದ್ದಾಗ ಬಿ ಜೆ ಪಿ ಬರಬೇಕಾಗತ್ತೆ. ಇದು ಮೈತ್ರಿಯ ವಿಚಾರ. ಆದರೆ ಕರ್ನಾಟಕದಲ್ಲಿ ಆ ತರಹ ಆಗ್ತಾ ಇಲ್ಲ. ಈಗ ಈ ಒಂದು ಜಟಾಪಟಿ ಇನ್ನೊಂದು ಹೆಜ್ಜೆ ಮುಂದೋಗಿದೆ. ಯಾವ ರೀತಿ ಅಂದರೆ ನಿಖಿಲ್ ಕುಮಾರಸ್ವಾಮಿ ಅವರು ವಿಜಯೇಂದ್ರ ಅವರಿಗೆ ಸೆಡ್ಡು ಹೊಡೆಯುವ ಮಟ್ಟಕ್ಕೆ ಹೋಗಿದೆ. ಯಾವ ರೀತಿಯಾಗಿ ಸೆಡ್ಡು ಹೊಡಿತಾ ಇದ್ದಾರೆ ಅನ್ನೋದನ್ನು ಹೇಳ್ತೀನಿ ಗೆಳೆಯರೆ. ಈಗ ಬಿ ಜೆ ಪಿಯವರು ಧರ್ಮಸ್ಥಳ ಚಲೋ ಅನ್ನುವಂತಹ ಹೋರಾಟವನ್ನು ಹಮ್ಮಿಕೊಂಡಿದೆ. ಒಂದಷ್ಟು ನಾಯಕರು ಈಗಾಗಲೇ ಧರ್ಮಸ್ಥಳವನ್ನು ತಲುಪಿದ್ದಾರೆ, ಒಂದಷ್ಟು ನಾಯಕರು ಧರ್ಮಸ್ಥಳವನ್ನು ತಲುಪಲಿದ್ದಾರೆ. ಧರ್ಮಸ್ಥಳದಲ್ಲಿ ಒಂದು ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ ಬಿ ಜೆ ಪಿ.
ಆದರೆ ಗೆಳೆಯರೆ, ಸೋಮವಾರ ಬಿ ಜೆ ಪಿಯ ಸಮಾವೇಶ ಇದೆ ಧರ್ಮಸ್ಥಳದಲ್ಲಿ. ಈ ಒಂದು ವಿಚಾರವಾಗಿ ಸಮಾವೇಶ ಇದೆ. ಏನು ಧರ್ಮಸ್ಥಳದ ಬಗ್ಗೆ ಒಂದಷ್ಟು ಅಪಪ್ರಚಾರಗಳು ಆಗು ಏನು ಆಗ್ತಾ ಇದಾವಲ್ಲ, ಸೊ ಆ ವಿಚಾರವಾಗಿ ಒಂದಷ್ಟು ಒಂದು ಸಮಾವೇಶವನ್ನು ಬಿ ಜೆ ಪಿ ಹಮ್ಮಿಕೊಂಡಿದೆ. ಆದರೆ ನಿಖಿಲ್ ಕುಮಾರಸ್ವಾಮಿ ಅವರು ಯಾವ ಮಟ್ಟಿಗೆ ಸೆಡ್ಡನ್ನು ಹೊಡೆದಿದ್ದಾರೆ ಅಂದರೆ, ಬಿ ಜೆ ಪಿಯ ಸಮಾವೇಶಕ್ಕೂ ಒಂದು ದಿನ ಮೊದಲು ಅಂದರೆ ಭಾನುವಾರವೇ ಜೆ ಡಿ ಎಸ್ನಿಂದ ಅಲ್ಲಿ ಧರ್ಮಸ್ಥಳ ಚಲೋ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಹಾಸನದಿಂದ ಭಾನುವಾರ ನಿಖಿಲ್ ಕುಮಾರಸ್ವಾಮಿ ಮತ್ತು ಜೆ ಡಿ ಎಸ್ನ ತಂಡ ಧರ್ಮಸ್ಥಳಕ್ಕೆ ಪ್ರಯಾಣವನ್ನು ಬೆಳೆಸುತ್ತೆ. ಪ್ರಯಾಣವನ್ನು ಬೆಳೆಸಿ ಧರ್ಮಸ್ಥಳದಲ್ಲಿ ಒಂದು ಸಮಾವೇಶವನ್ನು ಹಮ್ಮಿಕೊಂಡು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜೆ ಡಿ ಎಸ್ನ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅಲ್ಲಿ ಮೂರ್ನಾಲ್ಕು ಜಿಲ್ಲೆಯ ಕಾರ್ಯಕರ್ತರನ್ನ ಸೇರಿಸುವಂತಹ ಕೆಲಸ ಇವೆಲ್ಲವೂ ಕೂಡ ಆಗ್ತಾ ಇದೆ. ಒಂದು ಕಡೆ ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರಿಗೆ ಬಹಳ ಅಂದರೆ ಬಹಳ ಬಲ ಸಿಗ್ತಾ ಇರಬೇಕಾದ್ರೆ ರಾಜ್ಯದಲ್ಲಿ ಜೆ ಡಿ ಎಸ್ಗೆ ಬಿ ಜೆ ಪಿ ನಾಯಕರಿಂದ ಯಾವ ಬಲವೂ ಕೂಡ ಸಿಗ್ತಾ ಇಲ್ಲ. ನೀವು ಸದನದಲ್ಲಿಯೂ ಕೂಡ ಗಮನಿಸಿರ್ಬೋದು, ಸದನದಲ್ಲಿ ಜೆ ಡಿ ಎಸ್ ಶಾಸಕರು ಧ್ವನಿ ಎತ್ತಿದಾಗ ಬಿ ಜೆ ಪಿಯ ಯಾವ ಶಾಸಕರು ಆಗಿರ್ಬೋದು ಅಥವಾ ನಾಯಕರಾಗಿರ್ಬೋದು, ವಿಜಯೇಂದ್ರ ಅವರಾಗಿರ್ಬೋದು, ಆರ್ ಅಶೋಕ್ ಆಗಿರ್ಬೋದು, ಯಾರೂ ಕೂಡ ಧ್ವನಿ ಎತ್ತಲಿಲ್ಲ. ನಾವು ಗುರುಮಿಟ್ಕಲ್ ಶಾಸಕ ಶರಣ್ಗೌಡ ಪಾಟೀಲ್ ಅವರು ಮಾತನಾ ಶರಣ್ಗೌಡ ಕಂದಕೂರ್ ಅವರು ಮಾತನಾಡುವಾಗ ಅವರಿಗೆ ಅವಕಾಶವನ್ನೇ ಕೊಡದೇ ಇದ್ದಾಗ ಯಾರಾದರೂ ಒಬ್ಬರು ಮಾತನಾಡಬೇಕಿತ್ತು, ಆದರೆ ಯಾರೂ ಕೂಡ ಮಾತನಾಡಲಿಲ್ಲ. ಅಲ್ಲಿ ಮಾತನಾಡಿದ್ದು ಯತ್ನಾಳ್ ಅವರು. ಒಟ್ಟಾರೆಯಾಗಿ ಗೆಳೆಯರೆ, ರಾಜ್ಯದಲ್ಲಿ ಒಂದು ವೇಳೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಮುಂದುವರೆದರೆ ಅದು ತನಗೆ ಬಹಳ ಅಪಾಯ ಆಗುತ್ತೆ, ತಾನು ತಾತ್ಸಾರಕ್ಕೆ ಒಳಗಾಗ್ತೀನಿ ಅನ್ನೋದು ವಿಜಯೇಂದ್ರ ಅವರಿಗೆ ಬಹಳ ಚೆನ್ನಾಗಿ ಅರ್ಥ ಆದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಅವರು ಜೆ ಡಿ ಎಸ್ನಿಂದ ಅಂತರ ಕಾಯ್ದುಕೊಳ್ತಾ ಇದ್ದಾರೆ. ಗೆಳೆಯರೆ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಡುವಿನ ಅಂತರ ಏನಿದೆಯಲ್ಲ, ಇದು ಕಾಂಗ್ರೆಸ್ಗೆ ಬಹಳ ದೊಡ್ಡ ಮಟ್ಟದಲ್ಲಿ ಪ್ಲಸ್ ಪಾಯಿಂಟ್ ಆಗುತ್ತೆ. ಗೆಳೆಯರೆ, ಈಗ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರ ವಿಚಾರವಾಗಿಯೂ ಅಷ್ಟೇ, ಈಗ ಹೈಕಮಾಂಡ್ ಯಾಕೆ ಸೈಲೆಂಟ್ ಆಗಿದೆ ಅಂದರೆ ಜೆ ಡಿ ಎಸ್ ಜೊತೆಗೆ ಯಾರು ಸಮನ್ವಯವಾಗಿ ನಡೆದುಕೊಂಡು ಹೋಗ್ತಾರಲ್ಲ ಅಂಥವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕಟ್ಟೋದು ಮುಂದಾಗ್ತಾ ಇದ್ದಾರೆ. ಸೊ ಹಾಗಾಗಿಯೇ ವಿ ಸೋಮಣ್ಣ ಅವರು ಈ ಒಂದು ಮನವರಿಕೆ ಮಾಡುವಂತಹ ಕೆಲಸ ಅವೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ರಾಜ್ಯದಲ್ಲಿ ಈಗ B J P J D S ನಡುವಿನ ಮೈತ್ರಿಗೆ ಯಡಿಯೂರಪ್ಪನವರು ಯಾವಾಗ ಬ್ರೇಕ್ ಹಾಕ್ತಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಇದು ತೀವ್ರ ಜಟಾಪಟಿಗೆ ಕಾರಣ ಆಗಿದೆ. ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.